ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅದಕ್ಕೆ ಕಾರಣ ಇಷ್ಟೇ, ನಾನು ಈ ಜಿಲ್ಲೆಗೆ ಹೊಸದಾಗಿ ಜಿಲ್ಲಾಧಿಕಾರಿಗಳಾಗಿ ನೇಮಕಗೊಂಡು ಕೇವಲ ಏಳು ದಿನಗಳು ಮಾತ್ರ ಆಗಿದೆ. ಕಳೆದ ಇಪ್ಪತ್ತ ಆರನೇ ತಾರೀಕು, ಅಂದ್ರೆ ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಸರ್ಕಾರ ನನ್ನನ್ನು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿ ನೇಮಕ ಮಾಡಿದ ನಂತರ ನಾನು ಅಧಿಕೃತವಾಗಿ ಭಾಗವಹಿಸ್ತಾ ಇರ್ತಕ್ಕಂಥ ಸರ್ಕಾರಿ ಕಾರ್ಯಕ್ರಮ ಇದೆ. ಆದ್ರಿಂದ ಅವರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿಯ ನಾಯಕರು ಬಹಳ ಮುಖ್ಯ ಆಗ್ತಾರೆ. ಬರೀ ನಾಯಕರಷ್ಟೇ ಮುಖ್ಯ ಆಗ್ತಾರ ಅಂತ ನೀವು ಕೇಳಿದ್ರೆ ನಾನು ಇಲ್ಲ ಅಂತ ಹೇಳ್ತೀನಿ. ಯಾಕೆಂದ್ರೆ ಆ ನಾಯಕರಲ್ಲಿ ನಾಯಕತ್ವದ ಗುಣ ಬಹಳ ಮುಖ್ಯ ಮತ್ತು ತಮ್ಮ ಕ್ಷೇತ್ರವನ್ನ ಮುನ್ನಡೆಸಿಕೊಂಡು ಹೋಗುವಂತ ಮುನ್ನೋಟ ಇರ್ತಕ್ಕಂಥ, ಕಾಳಜಿ ಮತ್ತು ಬದ್ಧತೆ ಇರ್ತಕ್ಕಂಥ ಒಂದು ನಾಯಕತ್ವದ ಅಗತ್ಯ ಇವತ್ತು ನಮಗೆ ಬಹಳ ಅನಿವಾರ್ಯ ಇದೆ ಅಂತ ತಮಗೆಲ್ಲ ಗೊತ್ತಿದೆ. ಅಂತಹ ಒಂದು ಮುನ್ನೋಟ, ಒಳನೋಟ ಹಾಗೂ ಬದ್ಧತೆಯನ್ನ ಇಟ್ಟುಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರು ಇವತ್ತು ಈ ಒಂದು ಕ್ಷೇತ್ರಕ್ಕೆ ಸರ್ಕಾರದಿಂದ, ಮುಖ್ಯಮಂತ್ರಿಗಳಿಂದ ಅರವತ್ತು ಕೋಟಿ ರೂಪಾಯಿಗಳ ವಿಶೇಷ ಅನುದಾನ ತಂದಿದ್ದಾರೆ ಅಂತಂದ್ರೆ ಅದು ಇದಕ್ಕೆ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನ- ನಗರ ಮಾತ್ರ ಅಂದ್ರೆ ಕೇವಲ ಬಂಗಾರಪೇಟೆ ನಗರಕ್ಕೆ ಮಾತ್ರ ಅರವತ್ತು ಕೋಟಿ ರೂಪಾಯಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಕ್ಷೇತ್ರಕ್ಕೆ ಮತ್ತಷ್ಟು ಅನುದಾನ ಬರ್ತಾ ಇದೆ ಅನ್ನುವಂತ ಸೂಚನೆಯನ್ನ ಮಾನ್ಯ ಅಧ್ಯಕ್ಷರು ಕೊಡ್ತಾ ಇದ್ದಾರೆ. ಮತ್ತು ಇದೇ ಸಂದರ್ಭದಲ್ಲಿ ನಾನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ, ಕಾಮಗಾರಿಗಳನ್ನ ಎತ್ತುಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೆ ಒಂದು ಎರಡು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಸರ್ಕಾರದಿಂದ ಇವತ್ತಿನ ಕಾಲದಲ್ಲಿ ಅನುದಾನ ತರೋದು ಬಹಳ ಪ್ರಯಾಸದ ಕೆಲಸ. ಅಷ್ಟು ಸುಲಭ ಅಂತ ಅಂದ್ಕೋಬೇಡಿ ದಯಮಾಡಿ. ಸರ್ಕಾರದ ವಿವಿಧ ಆದ್ಯತೆಗಳ ನಡುವೆಯೂ ಕೂಡ ಮಾನ್ಯ ಶಾಸಕರು ತೋರಿಸಿರ್ತಕ್ಕಂಥ ಬದ್ಧತೆಯಿಂದಾಗಿ ಇಷ್ಟು ಪ್ರಮಾಣದಲ್ಲಿ ನಗರದ ಅಭಿವೃದ್ಧಿಗಾಗಿ ಈ ಒಂದು ಅನುದಾನ ಲಭ್ಯವಾಗಿದೆ. ಬಹಳಷ್ಟು ಅರ್ಥಪೂರ್ಣವಾದಂತಹ ಕೆಲಸಗಳಿಗೆ ಈ ಹಣ ವಿನಿಯೋಗ ಆಗ್ತಾ ಇರೋದು ನನಗೆ ಬಹಳ ಸಂತೋಷ ಉಂಟು ಮಾಡಿದೆ. ನಾನು ನೋಡ್ತಾ ಇದ್ದೆ, ಈಗ ಅನೇಕ ಭವನಗಳನ್ನ ಇವರು ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲ ಅನುಷ್ಠಾನ ಅಧಿಕಾರಿಗಳು ಏನು ಈಗ ನಿಮಗೆ ಈ ಕಾಮಗಾರಿಗಳನ್ನು ವಹಿಸಿಕೊಟ್ಟಿದ್ದೇವೆ, ಆ ಕಾಮಗಾರಿಗಳನ್ನ ಕಾಲಮಿತಿ ಒಳಗಡೆ ತಾವು ಮುಗಿಸಬೇಕು. ಯಾವುದೇ ಕಾರಣಕ್ಕೂ ವಿಳಂಬ ಆಗದೇ ಇರುವ ಹಾಗೆ ಈ ಎಲ್ಲ ಸವಲತ್ತುಗಳು, ಸೌಲಭ್ಯಗಳು ಸಾರ್ವಜನಿಕರ ಅನುಕೂಲಕ್ಕೆ ಅದು ಆದಷ್ಟು ಬೇಗ ಸಿಗುವಂತ ಆಗಬೇಕು. ಈ ಒಂದು ದಿಸೆಯಲ್ಲಿ ಎಲ್ಲ ಅಧಿಕಾರಿ ಮಿತ್ರರು, ಎಲ್ಲ ಏನು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅಧಿಕಾರಿಗಳಿದ್ದಾರೆ, ತಾವೆಲ್ಲರೂ ಕೂಡ ಬಹಳ ನಿಷ್ಠೆಯಿಂದ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು. ವಿಳಂಬಕ್ಕೆ ಆಸ್ಪದವನ್ನು ಕೊಡಬಾರದು. ಇದರ
ಏನು ಜನವರಿ ಹದಿನಾಲ್ಕು ಆದ್ಮೇಲೆ ಮಂತ್ರಿಮಂಡಲ ವಿಸ್ತರಣೆ ಆಗತ್ತೆ, ರೀಶಫಲ್ ಮಾಡ್ತಾರೆ ಅಂತಾರೆ. ಅದರಲ್ಲಿ ನನಗೆ ಗೊತ್ತಿರೋ ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಮಂತ್ರಿ ಆಗೋದು ಖಚಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವೆಲ್ಲರೂ ಸೇರ್ಕೊಂಡು ನಮ್ಮ ಜಿಲ್ಲೆಗೆ ಜಿಲ್ಲೆಗೆ ಒಂದು ಮಂತ್ರಿ ಸ್ಥಾನ ಕೇಳಬೇಕು. ಇಲ್ಲಿರೋ ಮುಖಂಡರೆಲ್ಲ ಒಂದು ನಿಯೋಗ ಕರ್ಕೊಂಡೋಗಿ ಯಾವುದೇ ಪಕ್ಷ ಇರಲಿ ಎಲ್ಲರೂ ಹೋಗೋಣ. ನಮ್ಮ ಮೂರನೇ ಬಾರಿ ನಮ್ಮ ಜಿಲ್ಲೆಯಲ್ಲಿ ಶಾಸಕರಾಗಿ ಗೆದ್ದಿದ್ದಾರೆ ನಾರಾಯಣಸ್ವಾಮಿ ಅವ್ರನ್ನ, ಅವ್ರನ್ನ ಎಸ್ ಎನ್ ನಾರಾಯಣಸ್ವಾಮಿ ಅವ್ರನ್ನ ಮಂತ್ರಿ ಮಾಡ್ಬೇಕಂದ್ಬಿಟ್ಟು ಸಿಎಂ ನ ಮತ್ತು ಡೆಪ್ಯೂಟಿ ಸಿಎಂ ನ ಎಲ್ಲರ ಹತ್ರ ಹೋಗ್ಬಿಟ್ಟು ನಾವೆಲ್ಲರೂ ಸೇರಿ ಮನವಿ ಮಾಡೋಣ. ಅವ್ರನ್ನ ಮುಂದಿನ ಈ ವರ್ಷದಲ್ಲೇ ಮಂತ್ರಿಯಾಗಿ ನೋಡ್ಬೇಕು. ಯಾಕಂದ್ರೆ ಇವಾಗ ಒಂದು ಶಾಸಕರಾಗಿ ಇಷ್ಟು ಅಭಿವೃದ್ಧಿ ಕೆಲಸ ಮಾಡಿದಾರಂದ್ರೆ ಅವರಿಗೆ ಒಂದು ಮಂತ್ರಿ ಪದವಿ ಬಂದ್ರೆ ಇನ್ನೂ ನಮ್ಮ ನಗರ ಮತ್ತು ನಮ್ಮ ಕ್ಷೇತ್ರ ಇನ್ನೆಷ್ಟು ಇಂಪ್ರೂವ್ ಆಗುತ್ತೆ ಅನ್ನೋದು ನಾವೆಲ್ಲರೂ ಊಹಿಸ್ಕೋಬಹುದು ಇವತ್ತೇ. ಆದ್ರಿಂದ ಮುಖ್ಯಮಂತ್ರಿಯಲ್ಲಿ ಮತ್ತು ಉಪಮುಖ್ಯಮಂತ್ರಿಯಲ್ಲಿ ನಾನು ಇಲ್ಲಿಂದಾನೇ ನಮ್ಮ ಸಭಾ ಮುಖಾಂತರ ಅವರಿಗೆ ನಾನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಮನವಿಯನ್ನ ಮಾಡ್ತೇನೆ. ನಮ್ಮ ಬಂಗಾರಪೇಟೆ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವ್ರನ್ನ ಮಂತ್ರಿ ಮಾಡ್ಬೇಕಂದ್ಬಿಟ್ಟು ಇವತ್ತು ನಿಮ್ಮ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅರವತ್ತೈದು ಕೋಟಿ ರೂಪಾಯಿ ತರಬೇಕಾದ್ರೆ ಎಷ್ಟು ಶ್ರಮ ವಹಿಸಿರ್ತಾರೆ ಅಂದ್ರೆ, ನಾನು ಜೊತೆಯಲ್ಲಿ ನಾಲ್ಕೈದು ಸಾರಿ ಹೋಗಿದ್ದೀನಿ. ಅವರಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ಬೇಕಂತ ಹೇಳಿ ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಹೇಳ್ಬೇಕು. ಈ ಈ ಕಾರ್ಯಕ್ರಮ ಮಾಡೋಕೆ ಅಷ್ಟು ಸಾಧ್ಯ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳಲ್ಲಿ ಅಲ್ಲಿ ಹಣ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತ ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಅರವತ್ತೈದು ಕೋಟಿ ರೂಪಾಯಿಗಳು ತರೋದು ಅಷ್ಟು ಈಸಿ ಇಲ್ಲ. ಅವ್ರಿಗೆ ಸ್ವಾಗತ ಕೋರೋಣ. ಮತ್ತೆ ಎಲ್ಲ ನಮ್ಮ ಪುರಸಭಾ ಸದಸ್ಯರಿಗೂ ಸ್ವಾಗತ ಕೋರೋಣ. ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ, ಮತ್ತೆ ನಮ್ಮ ಬಂಗಾರಪೇಟೆಯನ್ನ ಕೋಲಾರ ಡಿಸ್ಟಿಕ್ ಅಲ್ಲೇ ಒಂದು ಮಾದರಿ ವಿಧಾನ ವಿಧಾನಸಭಾ ಕ್ಷೇತ್ರ ಮಾಡಿದ ಖ್ಯಾತಿ ಅಂದ್ರೆ ನಮ್ಮ ಎಸ್ ಎನ್ ನಾರಾಯಣಸ್ವಾಮಣ್ಣವ್ರಿಗೆ ಇರುತ್ತೆ ಅದು. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಬಂದು ಮುನ್ಸಿಪಲ್ ಆಫೀಸಿಂದ ಎಲ್ಲಾ ಗೌರ್ಮೆಂಟ್ ಆಫೀಸ್ಗಳು ಹೊಸದಾಗಿ ಹೊಸದಾಯ್ತು ಹತ್ತು ಹನ್ನೊಂದು ವರ್ಷದಲ್ಲಿ. ಮತ್ತೆ ಇದಕ್ ಮುಂಚೆ ಬಂಗಾರಪೇಟೆಯಲ್ಲೇ ನಡೆಯಕ್ ಆಗ್ತಿರ್ಲಿಲ್ಲ. ಅಮರಾವತಿ ಲೇಔಟಲ್ಲೆಲ್ಲ ಮಳೆ ಬಿದ್ರೆ ಗಾಡಿ ತಳ್ಕೊಂಡು ಹೋಗ್ತಿದ್ರು. ಇವತ್ತು ಕಣ್ಣು ಮುಚ್ಕೊಂಡು ಓಡಾಡ್ಬೋದು ಎಲ್ಲ. ಇದೆಲ್ಲ ಅವರು ಹನ್ನೊಂದು ವರ್ಷದಲ್ಲಿ ಮಾಡಿದ ಕೆಲಸಗಳೇ. ಈಗ ಲಾಸ್ಟ್ ಇಯರ್ ಸಿದ್ದರಾಮಣ್ಣ ಇರುವಾಗ ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿಸಿದ್ರು. ಇವತ್ತು ನಮ್ಮ ಅದೃಷ್ಟ, ಮತ್ತೆ ಸಿದ್ದರಾಮಣ್ಣ ಸಿ ಎಂ ಆಗಿದ್ದರಿಂದ ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಣ್ಣವ್ರಿಗೆ ಈ ಕೆಲಸಗಳು ಮಾಡಲ್ಲ ಮಾಡಕ್ಕೆ ತುಂಬಾ ಸಾಧ್ಯ ಆಗುತ್ತೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಆತ್ಮೀಯತೆ ನಮ್ಮ ಸಿದ್ದರಾಮಣ್ಣ ಅವ್ರ ಹತ್ರ, ನಮ್ಮ ಶಾಸಕ ನಾರಾಯಣ ಸ್ವಾಮಣ್ಣ ಅವ್ರಿಗೆ ಇದೆ ಅಂತ ನಾವು ಹೇಳ್ಬೋದು. ಅದರಿಂದನೇ ಇದೆಲ್ಲ ಸಾಧ್ಯ ಆಗ್ತದೆ. ಮತ್ತೆ ನಮ್ಮ ಜನಪ್ರಿಯ ಶಾಸಕರಿಗೆ ವಿರೋಧ ಪಕ್ಷದವರು ಕೂಡ ಇವರಿಗೆ ಸಹಾಯ ಮಾಡಬೇಕು ಅನ್ಸ ಅನಿಸ್ತಾ ಇದೆ. ಈ ಐದಾರು ತಿಂಗಳಿಂದ ನೋಡ್ತಾ ಇದ್ದೀವಿ, ಒಬ್ಬೊಬ್ರೆ ಆಚೆ ಹೋದವರೆಲ್ಲ ನಾವು ಇವ್ರಿಗೆ ನಾವು ತೊಂದರೆ ಮಾಡಬಾರ್ದು, ಇವ್ರಿಗೆ ಸಹಾಯ ಮಾಡಬೇಕು, ಈ ಪಟ್ಟಣ ಇನ್ನೂ ಒಂದು ಒಂದು ಮುಂದೆ ತಗೊಂಡು ಹೋಗ್ತಾರೆ ಅಂತೇಳಿ ಅವರಷ್ಟು ಅವರೇ ಹೋದವರೆಲ್ಲ ಬರ್ತಿದ್ದಾರೆ, ಅವ್ರಿಗೂ ಸ್ವಾಗತ ಕೊರೋಣ. ಮತ್ತೆ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷನೇ ಇಲ್ಲಿ ಇರಲ್ಲ ಅಂತ ನನ್ನ ನಂಬಿಕೆ ಇದೆ. ಇನ್ ಫ್ಯೂಚರ್ ಅಲ್ಲಿ ಅನಾಪದ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ಅದಾಗುತ್ತೆ ಅಂತ ಕೂಡ ನಾನು ನಂಬ್ತೀನಿ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಮಂತ್ರಿ ಆಗ್ತಾರೆ, ಇಲ್ಲಿ ಮಾಡೋಕೆ ಏನೂ ಕೆಲಸ ಪೆಂಡಿಂಗ್ ಇರಲ್ಲ. ಬೇರೆ ಯಾರೋ ಶಾಸಕ ನಿಂತಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಬರೋಕೆ ಇಲ್ಲಿ ಹೇಳೋಕೆ ಏನೂ ಇರೋದಿಲ್ಲ. ಆ ತರ ಆಗುತ್ತೆ ಅಂತ ನಾನು ನಂಬ್ತೀನಿ. ದೇವರು ಒಳ್ಳೇದು ಮಾಡಿ ಅವ್ರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಮಂತ್ರಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದ ಶಾಸಕನಾಗಿ ಯಾರು ನಾಮಿನೇಷನ್ ಆಗಬಾರ್ದು ಅಂತ ನಾನು ಮನವಿ ಮಾಡ್ತೇನೆ ವಿರೋಧ ಪಕ್ಷದವರಿಗೆ. ಯಾಕೆ ಅಂದ್ರೆ ಇವ್ರಿಗೆ ಇವ್ರಿಗೆ ಮಿಂಚಿದ ಕೆಲಸಗಳು ನಿಮ್ ಕೈಯಲ್ಲಿ ಆಗೋದಿಲ್ಲ. ಎಲ್ಲೋ ಕಳ್ತನ ಮಾಡಿದ ಕಾಸು ತರ್ತೀರಾ, ಇಲ್ಲಿ ತಂದು ನಮ್ ಜನಗಳು ಕೊಟ್ಟು ತಲೆ ಕಳಿಸ್ತೀರಾ. ಇದು ಒರಿಜಿನಲ್ ಕಾಸು ನೋಡಿ, ಅವ್ರ ಪುಣ್ಯಾತ್ಮನಿಗೆ ಏನೂ ಬೇಕಾಗಿಲ್ಲ. ಒಂದೇ ಮಗ ಇರೋದು, ಒಂದೇ ಮಗಳು, ಎರಡು ಚಪಾತಿ ಅವ್ರು ತಿನ್ನೋದು. ಜನಗಳಿಗೋಸ್ಕರ ಬಂಗಾರಪೇಟೆಯಲ್ಲಿ ಇದ್ದಾರೆ ಅವರು. ಇಲ್ಲ ಅಂದ್ರೆ ಅವ್ರಿಗೆ ಏನೂ ಕೆಲಸ ಇಲ್ಲ ನನ್ನ ಪ್ರಕಾರ, ನನಗೆ ತಿಳಿದಿದ್ದ ಮಟ್ಟಿಗೆ. ಹಂಗಾಗಿ ದಯವಿಟ್ಟು ಮುಂದಿನ ದಿನದಲ್ಲಿ ಯಾರು ವಿಧಾನಸಭೆಗೆ ನಾಮಿನೇಷನ್ ಆಗಬಾರ್ದು ಅಂತ ಮನವಿ ಮಾಡ್ತೇನೆ ವಿನೋ ವಿಧ ವಿರೋಧ ಪಕ್ಷದವರಿಗೆ.
ಜನಸೇವೆ.
ನಮಗೊಂದು ಜಾಗ ಇರಲಿಲ್ಲ, ಯಾವ ಸೇವೆ ಮಾಡೋಕ್ಕೂ ಒಂದು ಭವನ ಇಲ್ದಿರ ತುಂಬಾ ಕಷ್ಟ ಬಿದ್ದಿದ್ವಿ. ಸೊ ಹಾಗಾಗಿ ನಮ್ಮ ಬೇಡಿಕೆಯನ್ನ ನಮ್ಮ ಬಂಗಾರಪೇಟೆ ಶಾಸಕರಾದ ಸರ್ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮುಂದಿಟ್ಟಾಗ, ನಾವಿರದೆ ಸೇವೆ ಮಾಡೋಕ್ಕಾಗಿ ನಿಮ್ಗೆ ಯಾವತ್ತೂ ನಾವು ಆ ಸೇವೆ ಮಾಡಲು ಸಹಾಯ ಮಾಡ್ತೀನಿ ಅಂತ ಭರವಸೆ ಕೊಟ್ಟು ಅವರು ಹೇಳಿದಂತಹ ಮಾತನ್ನು ಇವತ್ತು ನಮಗೆ ಲಯನ್ಸ್ ಭವನ ಕೊಟ್ ಕೊಡ್ತಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಲಯನ್ಸ್ ಭವನದ ಕಡೆಯಿಂದ ತಮಗೆ ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತೀನಿ.
ಕನ್ನಡ ಭವನ ನಿರ್ಮಾಣ, ಲಯನ್ಸ್ ಭವನ ನಿರ್ಮಾಣ, ಪತ್ರಕರ್ತರ ಭವನ ನಿರ್ಮಾಣ, ರಂಗಮಂದಿರವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು. ಇದರೊಟ್ಟಿಗೆ ನಮ್ಮ ಬಿ ಒ ಕಚೇರಿ, ಅದರ ಮೇಲ್ಗಡೆ ಬಿ ಒ ಕಚೇರಿ ಮೇಲ್ಗಡೆ ನಮ್ಮ ಒಂದು ಸರ್ಕಾರಿ ನೌಕರ ಸಂಘದ ನೌಕರರ ಕಚೇರಿ, ಶಿಕ್ಷಕ ಬಂಧುಗಳ ಕಚೇರಿ, ಜೊತೆಗೆ ಬಸ್ ನಿಲ್ದಾಣವನ್ನು ಪೂರ್ಣ ಮಾಡತಕ್ಕಂಥದ್ದು. ನಗರಾದ್ಯಂತ ಸಿಮೆಂಟ್ ರಸ್ತೆಗಳು, ಸಂಜಯ್ ಗಾಂಧಿ ನಗರದಲ್ಲಿ ಒಂದು ಸಮುದಾಯ ಭವನ, ಸುಮಾರು ಇಪ್ಪತ್ತು ಕಡೆ ಹೈಮಾಸ್ ದೀಪಗಳು, ಬಂಗಾರಪೇಟೆಗೆ ಮೊದಲನೇ ಬಾರಿಗೆ ಟ್ರಾಫಿಕ್ ಸಿಗ್ನಲ್. ಅದಾದ ನಂತರ ಈ ಮುಖ್ಯ ರಸ್ತೆಗಳಲ್ಲಿ ಸಿಸಿಟಿವಿಯನ್ನು ಹಾಕ್ತಕ್ಕಂಥದ್ದು, ಅಲ್ಪಸಂಖ್ಯಾತರ ಕಾಲೋನಿಗಳು, ಸೀರಹೇಮ್ ಗಾರ್ಡನ್, ಸೇಟ್ ಕಾಂಪೌಂಡ್, ಟಿಪ್ಪು ನಗರ, ಫಕೀರ್ಪಟ್ಟಿ, ನಮ್ಮ ಸಿದ್ಧಾರ್ಥ ನಗರ, ಗಬ್ಬುರ್ಗಂ ಬಡಾವಣೆ, ಇಂದಿರಾ ಆಶ್ರಯ, ಈ ಭಾಗಗಳಲ್ಲಿ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆಗಳನ್ನು ಮಾಡತಕ್ಕಂಥದ್ದು. ಎಲ್ಲಿ ನಗರದಲ್ಲಿ ಅಗತ್ಯ ಇದೆಯೋ ಅಲ್ಲೆಲ್ಲ ಕೂಡ ಕುಡಿಯುವ ನೀರಿನ ಪ್ಲಾಂಟ್ಗಳನ್ನ ಅಳವಡಿಸ್ತಕ್ಕಂಥ ಕಾಮಗಾರಿ. ಇದರೊಟ್ಟಿಗೆ ಅನೇಕ ಮುಖ್ಯ ರಸ್ತೆಗಳು ಇವತ್ತು ದೇಶಹಳ್ಳಿಯಲ್ಲಿ ಕೆ ಜಿ ಎಫ್ ಮುಖ್ಯ ರಸ್ತೆಯಿಂದ ರೈಲ್ವೆ ಗೇಟ್ ತನಕ ಡಬಲ್ ರಸ್ತೆ ಮಾಡತಕ್ಕಂಥದ್ದು. ಅದಾದ ಮೇಲೆ ಇವತ್ತೇನು ನಮ್ಮ ಕಾರನೇಷನ್ ರಸ್ತೆ, ಮುಖ್ಯ ರಸ್ತೆ, ಮಾದಯ್ಯ ರಸ್ತೆ, ಈ ಎಲ್ಲ ರಸ್ತೆಗಳನ್ನ ಸುಮಾರು ಏಳು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಬ್ಯೂಟಿಫಿಕೇಶನ್ ಸುಂದರವಾಗಿ ಮಾಡ್ತಕ್ಕಂಥದ್ದು. ಈ ಕಾಮಗಾರಿಗಳ ಒಟ್ಟಿಗೆ ಅನೇಕ ಭಾಗಗಳಲ್ಲಿ ವಿವೇಕಾನಂದ ನಗರ, ವಿಜಯನಗರ, ನ್ಯೂ ಟೌನ್, ಶಾಂತಿನಗರ, ಅಮರಾವತಿ ಬಡಾವಣೆ, ಹೀಗೆ ಎಲ್ಲಿ ಎಲ್ಲಿ ಅಗತ್ಯತೆ ಇದೆಯೋ ಎಲ್ಲ ಕಡೆ ಕೂಡ ಚರಂಡಿ ಸಿಮೆಂಟ್ ರಸ್ತೆ ಆಗ್ತಕ್ಕಂಥ ಕಾಮಗಾರಿಗಳನ್ನು ಮಾಡ್ತಕ್ಕಂಥದ್ದು ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಪ್ಪ ಅಂದ್ರೆ ಬಹಳಷ್ಟು ಕೌನ್ಸಿಲರ್ಸ್ ಕೇಳ್ತಾ ಇದ್ರು, ಸರ್ ನಮ್ಗೇನು ಅಭಿವೃದ್ಧಿ ಆಗಿಲ್ಲ ನಮ್ಮ ಕಡೆ. ಆದ್ರೆ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ವಿ. ಮಕ್ಕಳ ಗ್ಯಾರಂಟಿಗಳು ಯಾವ್ದು ಹೇಳಿ? ವಿರೋಧ ಪಕ್ಷಗಳು ಏನಪ್ಪಾ ಅಂದ್ರೆ ಒಂದು ಕೆಟ್ಟ ಪ್ರಚಾರ ಮಾಡ್ತಕ್ಕಂಥದ್ದು, ಎಲ್ಲ ಗ್ಯಾರಂಟಿ ಕೊಟ್ಬಿಟ್ಟು ಅಭಿವೃದ್ಧಿ ಶೂನ್ಯ ಶೂನ್ಯ ಶೂನ್ಯ. ಅಭಿವೃದ್ಧಿ ಶೂನ್ಯ ಆಗಿದೆಯಾ? ನಿಮ್ಮಲ್ಲೂ ಸಿಮೆಂಟ್ ರಸ್ತೆ ಆಗ್ತಾ ಇಲ್ವಾ? ಐಮಾಸ್ ಹಾಕಿಲ್ವಾ? ವಾಟರ್ ಫಿಲ್ಟರ್ ಹಾಕಿಲ್ವಾ? ದೊಡ್ಡ ರಸ್ತೆ ಮಾಡ್ತಾ ಇಲ್ವಾ? ಮಾಡ್ತಾ ಇದ್ದೀವಿ. ಸ್ವಲ್ಪ ತಡ ಆಯ್ತು. ಯಾಕಪ್ಪ ತಡ ಅಂದ್ರೆ ಹಿಂದಿನ ಸರ್ಕಾರ ಹಿಂದೆ ಏನು J D S B J P ಸರ್ಕಾರ ಇತ್ತಲ್ಲ, ಅವರಿವತ್ತು ಸಾವಿರಾರು ಕೋಟಿ ಸಾಲ ಮಾಡಿ ಹೋಗಿದ್ದಾರೆ. ಇವತ್ತು ಆ ಸಾಲವನ್ನು ತೀರಿಸ್ಬೇಕಲ್ಲ ಮಕ್ಕಳ, ಆ ತೀರಿಸ್ಲಿಕ್ಕೆ ಸ್ವಲ್ಪ ತಡ ಆಯ್ತು. ಅಷ್ಟು ಮಾತ್ರ ವಿರೋಧ ಪಕ್ಷದವರು ಕುಡಿತಾರೆ, ಅಭಿವೃದ್ಧಿ ಅಭಿವೃದ್ಧಿ ಕುಡಿಬೇಡ್ರಿ, ನೀವು ಬಾಯಲ್ಲಿ ಕುಣೀರಿ, ನಾವು ಕೆಲಸ ಮಾಡಿ ರಸ್ತೆಯಲ್ಲಿ ಕುಡಿತೀವಿ ಅಲ್ವಾ ಮಕ್ಕಳ? ಹಾಗಾಗಿ ಇವತ್ತು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಏನಿದ್ದಾರೆ ಕೌನ್ಸಿಲರ್ಸ್, ನಮ್ಮ ಲೀಡರ್ಸ್, ಇವರೆಲ್ಲ ಕೂಡ ಅಭಿವೃದ್ಧಿ ಪರ. ಯಾರ ಪರ? ಎಲ್ಲಿ ತನಕ ನಮ್ಮದು ಅಂತೇಳಿ ಆ ನಿಂತು ಹೋಗಿದ್ದಂತಹ ಯರಗೋಳ್ ಡ್ಯಾಮ್ ಕೈ ಹಾಕ್ತೆ. ಎಲ್ಲ ಅಂದ್ರು ಯರಗೋಳ್ ಡ್ಯಾಮ್ ఎప్పుడు కట్టినట్లనే నీళ్ళు వచ్చినట్లే. ಟೌನ್ ಹನ್ನೆರಡು ಹೇಳ್ತಾರೆ ಬಿಜೆಪಿ ಅವರು, ಲೇ ಬಿಡಲೇ ಸಾಕು ಎಸ್ ಎನ್ ಎಲ್ಲ ಹೇಳ್ತಾನೆ, ಓ ಯರಗೋಳಲ್ಲಿ ನಾವೆಲ್ಲಿ ಅಲ್ವಾ ಅವ್ರಿಗೆ? ಯಾಕೆಂದ್ರೆ ಅದರ ಅರಿವು ಕೂಡ ಇರಲಿಲ್ಲ ಅವತ್ತು. ಇವತ್ತು ಯರಗೋಳ್ ಡ್ಯಾಮನ್ನು ಕಟ್ಟಿ ಸಿದ್ದರಾಮಯ್ಯ ಕರ್ಕೊಂಡ್ಬಂದು ಒಗ್ಗಟ್ಟೆ ಮಾಡಿ ಇವತ್ತು ಮಾಲೂರು, ಕೋಲಾರ, ಬಂಗಾರಪೇಟೆ ನೀರು ಕೊಡ್ತಾ ಇದ್ದೀರಿ ಇವತ್ತು ಯರಗೋಳ್ ಮಟ್ಟ. ಇನ್ನು ಕೆಲವು ಏರಿಯಾಗಳಲ್ಲಿ ಬಾಕಿ ಇದೆ, ಅದಕ್ಕೆ ಪೈಪ್ ಲೈನ್ ಇಲ್ಲ. ಅದಕ್ಕೋಸ್ಕರ ಇವತ್ತು ಇಪ್ಪತ್ತೆರಡು ಕೋಟಿ ಪೈಪ್ ಲೈನ್ ಸ್ಯಾಂಕ್ಷನ್ ಮಾಡಿದೀವಿ ಇವತ್ತು ನಾವು. ಇನ್ನು ಆರು ತಿಂಗಳಲ್ಲಿ ಈ ಬಂಗಾರಪೇಟೆ ನಗರದಲ್ಲಿ ಕುಡಿಯೋ ನೀರು ಸಮಸ್ಯೆ ಎಲ್ಲೂ ಇರೋದಿಲ್ಲ. ಫಿಲ್ಟರ್ ಮಾಡಿರ್ತಕ್ಕಂಥ, ಶುದ್ಧವಾಗಿರ್ತಕ್ಕಂಥ, ಯಾವುದೇ ಫ್ಲೋರೈಡ್ ಅಂಶ ಇಲ್ಲದೆ ಇರ್ತಕ್ಕಂಥ ನೀರನ್ನ ಬಂಗಾರಪೇಟೆ ಜನತೆಗೆ ಮನೆ ಮನೆಗೆ ಕೊಡ್ತೇವೆ. ಅದಕ್ಕಾಗಿ ಇವತ್ತು ಇಪ್ಪತ್ತೆರಡು ಕೋಟಿ ಇವತ್ತು ವೆಚ್ಚ ಮಾಡ್ತಾ ಇದ್ದೀವಿ. ಇಷ್ಟೇ ಅಲ್ಲ ಬಂಧುಗಳೇ, ಪಾಪ ನಮ್ಮ ಬಿ ಅವರು ಬಹಳ ಒಳ್ಳೆ ಹಾಡು ಹೇಳ್ತಾರೆ, ಹಾಡು ಹೇಳಿದ ಖುಷಿ ಆಗುತ್ತೆ, ಆಫೀಸ್ಗೆ ಹೋದ್ ನೋವಾಗುತ್ತೆ. ಪರ್ಮಿಷನ್ ಹನ್ನೆರಡು ವರ್ಷದಲ್ಲಿ ನಾನು ಒಂದ್ ದಿವಸ ಹೋಗಿಲ್ಲಪ್ಪ. ಯಾಕೆ ಹೋಗಿಲ್ಲ ಅಂದ್ರೆ ಅದೆಲ್ಲ ಹೋದರು ಬುದ್ಧಿ ಇದೆಯಪ್ಪ, ಇದೇ ನಿಂಗಿದೆ ಬಿಲ್ಡಿಂಗ್ ಅಂದ್ರೆ ನಾನು ಮಗ ಎಲ್ಲಿ ಕೊಳ್ಳಿ? ಅದಕ್ಕೆ ಏನಾದರೂ ಮಾಡಿ. ಇವತ್ತು ವಿದ್ಯಾ ಇಲಾಖೆಯಲ್ಲಿ ಹಣ ಇಲ್ಲ. ಸುಮಾರು ವರ್ಷಗಳ ಪ್ರಯತ್ನ ಪಟ್ಟೆ, ಗ್ರಾಂಟ್ ಸಿಗ್ಲಿಲ್ಲ. ಸಿದ್ದರಾಮಣ್ಣ ಹತ್ರ ಏನೋ ಒಂದಷ್ಟು ಭಿಕ್ಷೆ ಬೇಡ್ಕೊಂಡ್ ಬಂದೆ. ಸಿದ್ದರಾಮಣ್ಣ ಕೇಳಿದೆ, ಸಿದ್ದರಾಮಣ್ಣ ಬಿ ಯು ಆಫೀಸ್ ಅಂದ. ಏ ಇಲ್ಲ ಇಲ್ಲ, ರಂಗಮಂದಿರ ಏ ಇಲ್ಲ ಇಲ್ಲ, ಇನ್ನೇನ್ ಮಾಡ್ಲಿ, ನಿಂಗೆ ಕೊಟ್ಟಿದ್ದೀನಲ್ಲ ಅದರಲ್ಲೇ ಮಾಡ್ಕೊ ಹೋಗು.
ಅಂತ ಹೇಳಿದ್ರು. ನನಗಾದ್ರೂ ಕೂಡ ಏನಾದ್ರೂ ಮಾಡಿರ್ತಕ್ಕಂಥ ಮೂರು ಕನ್ನಡ ಇವತ್ತು. ಒಂದು ಬಿ ಒ ಆಫೀಸ್, ಎರಡು ಕೃಷಿ ಇಲಾಖೆ, ಮೂರು ರೇಷ್ಮೆ ಇಲಾಖೆ, ಇನ್ನೊಂದು ಯಾವ್ದು ಹೇಳಿ? B O office, B D office ಅಲ್ಲ, ಅದು ಇದನ್ನೇ ಬಿ ಡಿ ಆಫೀಸು. ಈಗ ಟಿ ಪಿ ಎಸ್. ಅದಕ್ಕೆ ಅದನ್ನು ಕೂಡ ಶೀಘ್ರದಲ್ಲಿಯೇ ಗ್ರ್ಯಾಂಟ್ ತಂದು ನನ್ನ ಅವಧಿಯಲ್ಲಿ ಬಂಗಾರಪೇಟೆಯಲ್ಲಿ ಎಲ್ಲ ಇಲಾಖೆಗಳು ಕೂಡ ಸ್ವಂತ ಕನ್ನಡ ಮಾಡ್ತೇನೆ. ಇವತ್ತು ಹೇಳಿದ್ರೆ ರಂಗರಾಮಣ್ಣ ಬೇಕಾದ್ರೆ ಬಿಡಿ ಸರ್, ಗ್ರ್ಯಾಂಟ್ ತರೋ ಮಾತಿಲ್ಲ, ಗ್ರ್ಯಾಂಟ್ ಬಂದಾಯ್ತು ರಂಗಣ್ಣ. ಕಾಮಗಾರಿ ನಾಳೆ ಪ್ರಾರಂಭ ಆದ್ರೆ ಮುಗಿಯುವ ತನಕ ರಂಗಮಂದಿರ, ಬಿ ಒ ಕಚೇರಿ ಮತ್ತು ಪತ್ರಕರ್ತರ ಭವನ, ಲಯನ್ಸ್ ಭವನ, ಕನ್ನಡ ಭವನ ಯಾವುದು ನಿಲ್ಸೋ ಮಾತೇ ಇಲ್ಲ. No stopping, only non stop ಅಲ್ವಾ? ಹೌದಲ್ಲ? ಹಾಗೆ ಈ ನಗರಕ್ಕೋಸ್ಕರ, ಈ ನಗರದಲ್ಲಿ ಒಂದು ಟ್ರಾಫಿಕ್ ಸಿಗ್ನಲ್, ಪಾಪ ಹೆಣ್ಮಕ್ಳು ರೋಡ್ ಕ್ರಾಸ್ ಮಾಡ್ತಾ ಇರ್ತಾರೆ, ಗಂಡ್ಮಕ್ಳು ಮಾಡ್ತೀರಿ, ಹೆಣ್ಮಕ್ಳು ಅಲ್ಲ ಗಂಡ್ಮಕ್ಳು ಮಾಡ್ತೀವಿ. ಸಿಗ್ನಲ್ ಲೈಟ್ ಇಲ್ಲದೆ ಯಾರಾಬೇರೆ ನುಗ್ತೀವಿ ನಾವು ಅಲ್ವಾ? ನಮ್ಮಲ್ಲಿ ಕೂಡ ಬುದ್ಧಿವಂತರಿದ್ದಾರೆ, ವಿದ್ಯಾವಂತಿದ್ದಾರೆ. ಅದಕ್ಕೆ ಬಂಗಾರಪೇಟೆ ಟೌನ್ ಮೊಟ್ಟ ಮೊದಲ ಬಾರಿಗೆ ಟ್ರಾಫಿಕ್ ಸಿಗ್ನಲ್ ಅನ್ನ ಅಳವಡಿಕೆ ಮಾಡ್ತಾ ಇದ್ದೀವಿ. ಜೊತೆಗೆ ಬಜಾರ್ ರಸ್ತೆ ಎಲ್ಲೆಲ್ಲಿ ಸಾರ್ವಜನಿಕರು ಓಡಾಡ್ತಾರೆ ಅಂತ ಕಡೆ ಸಿ ಸಿ ಕ್ಯಾಮರಾಗಳನ್ನ ಅಳವಡಿಸ್ತಾ ಇದ್ದೇವೆ. ಯಾಕೆ ಹೇಳಿ? ಕಳ್ತನ ಮಾಡೋದು, ಬೈಕ್ ವೀಲಿಂಗ್ ಮಾಡೋದು, ಬಾಬೈ चलेगा नहीं, उसका भाई है सुहेल, और उसका भाई है बड़ा भाई छोटा भाई, देख लो बराबर कौन तुम्हें व्हीलिंग करती ना, उनको पूरा पकड़ ले को चलो चलो करको. ಜೊತೆಗೆ ಇವರೆಲ್ಲ ಅವ್ರು ತಗೋಬೇಡಿ, ಇನ್ನೂ ಕೆಲವರು ಹಿಡಿತೀವಿ. ಹೆಣ್ಣು ಮಕ್ಕಳು ಚುಡಾಯಿಸ್ತಾರಲ್ಲ ಅವ್ರನ್ನೂ ಹಿಡಿತೀವಿ. ಅದಕ್ಕೋಸ್ಕರ ನಾವು ಸಿ ಸಿ ಕ್ಯಾಮೆರಾಗಳನ್ನ ಹಾಕ್ತಾ ಇದ್ದೀವಿ. ಇದು ಜಿಲ್ಲೆಯಲ್ಲಿ ಬಂಗಾರಪೇಟೆಯಲ್ಲಿ ಮೊದಲನೇ ಬಾರಿಗೆ.
ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಜನರಿಗೋಸ್ಕರ, ವಿಶೇಷ ಹೆಣ್ಮಕ್ಳಿಗೋಸ್ಕರ ಕೂಡ. ಬಂಧುಗಳೇ, ಇವತ್ತು ಪಿ ಡಬ್ಲ್ಯೂ ಇಲಾಖೆಯಿಂದ ರಸ್ತೆ ಸೌಂದರ್ಯೀಕರಣ ಮಾಡ್ತಾ ಇದ್ದೀವಿ. ಗ್ರಾಮಾಂತರ ಭಾಗದಲ್ಲಿ ಇವತ್ತು ಕಾಮಸಮುದ್ರ ರಸ್ತೆ ಆಗ್ತಾ ಇದೆ. ಕಾಮಸಮುದ್ರದಿಂದ ತೊಪ್ಪನಹಳ್ಳಿ, ಬೂದಿಕೋಟೆ ರಸ್ತೆ, ಯಳಬುರ್ಗಿ ರಸ್ತೆ, ಸೂಲಿಗುಂಡ ಈಗ ಮಲ್ಲ ಇಲ್ಲ, ಸುಮ್ಮನೆ ಸುಳ್ಳು ಹೇಳೋದಲ್ಲ, ಹೇಳೋದಿಲ್ಲ, ಸೂಲಿಗುಂಡೆ ಲೇಟ್ ಇನ್ನು. ಆಮೇಲೆ ಈ ವಿವಿಧ ಕಾಮಗಾರಿಗಳಿಗಾಗಿ ಮೂವತ್ತೈದು ಕೋಟಿಯಲ್ಲಿ ಈ ತಿಂಗಳ ಹಂತದೊಳಗಡೆ ಆ ಭಾಗದಲ್ಲೇ ಕಾರ್ಯಕ್ರಮ ಮಾಡ್ತೀನಿ. ಎಲ್ಲಿದ್ದಾಗಿದೆ ಅಭಿವೃದ್ಧಿ ಕೆಲಸಗಳು? ಎಸ್ ಎನ್ ಇವಾಗ ಏನು ಮಾಡ್ತಾ ಇಲ್ಲ. ಯಾರು ಹೇಳೋದು? ವಿರೋಧ ಪಕ್ಷದವರು. ಸ್ವಾಮಿ, ನಾನೇನು ಮಾಡ್ತಾ ಇಲ್ಲ ಅನ್ನೋದಾದ್ರೆ ಹಿಂದೆ ಒಬ್ಬ ಮಹಾನುಭಾವ ಇದ್ದ, ಊರೂರಿಗೆ ಹೋಗಿ ಬೆಂಕಿ ಹಚ್ತಾ ಇದ್ದ. ಅದ ಮಾಡ್ತೇನೆ. ಡಿಮಾಲೇಷನ್ ಕೆಲಸ ಒಂದ್ ತಿಂಗಳು ಶುರುವಾಗ್ತದೆ. ಯಾವುದೇ ಅನುದಾನ ಆಗ್ಲಿ ಎನ್ ಟಿ ಜಿ ಸ್ಕೂಲನ್ನು ಕಟ್ಕೊಡ್ತೇನೆ. ಯಾಕಪ್ಪ ಅಂದ್ರೆ ಆ ಎಸ್ we are Mani, Shyamasundara Mani ಪುರಸಭಾ ಸದಸ್ಯರಾಗಿದ್ದಂಥವರು. ಇವತ್ತು ಏನ್ ನಿಮ್ದು ಶ್ಯಾಮಸುಂದರ ಟ್ಯಾಕೀಸ್ ಇದೆಯಲ್ಲ ಮಕ್ಕಳ, ಗೊತ್ತಾ? ಬಾಲಚಂದ್ರ ಟ್ಯಾಕೀಸ್ ಇದೆಯಲ್ಲ, ಅದು ಹಿಂದೆ ಶ್ಯಾಮಸುಂದರ ಟ್ಯಾಕೀಸ್, ಅದನ್ನು ಕಟ್ಟಂತವರು ಎಸ್ we are Subramani ಅಂತ. ಅವರಿವತ್ತು ಆ ಶಾಲೆ ಕಟ್ಟಿ ದಾನವಾಗಿ ಕೊಟ್ಟಿದ್ರು ನಮ್ಗೆ. ಅದು ಬಿದ್ದೋಗಿದೆ, ಅದನ್ನು ಉಳಿಸ್ಕೊಳ್ತೇನೆ, ಆ ಶಾಲೆ ಕಟ್ತೇನೆ, ಮತ್ತೆ ಎಲ್ಲ ಮಕ್ಕಳು ವಿದ್ಯಾಭ್ಯಾಸ ಮಾಡೋಂಗ್ ಮಾಡ್ತೇನೆ. ಇದರೊಟ್ಟಿಗೆ ನಾನು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆ ಕುಪ್ಪನಹಳ್ಳಿ ಜೊತೆಗೆ ಎಸ್ ಮಕ್ಕಳ, ಕುಪ್ಪನಹಳ್ಳಿ ಓದಿದ್ದೀರಿ, ಈ ಮಿಡ್ಲ್ ಸ್ಕೂಲಲ್ಲೇ ಓದಿದ್ದೀರಿ, ಹೈಸ್ಕೂಲಲ್ಲೇ ಓದಿದ್ದೀರಿ. ಈ ಮೂರು ಶಾಲೆಗಳಲ್ಲಿ ಕೂಡ ಅಲ್ಲಿ ಕುಪ್ಪಳ್ಳಿ ಮಾಡಾಗಿದೆ. ಇವತ್ತು ಸಣ್ಣ ಇರ್ತಕ್ಕಂಥ ಸಂಪೂರ್ಣ ಶಾಲೆಯನ್ನು ಕೆಡವಿ ಬಿ ಒ ಆಫೀಸನ್ನ ಪ್ರತ್ಯೇಕ ಮಾಡಿ ನಿಮಗೆ ಈ ಹೃದಯ ಬರ್ತಕ್ಕಂಥ ಶಾಲೆಯನ್ನ, ಹೊಸ ಶಾಲೆಯನ್ನು ಕೂಡ ಕಟ್ಟಿಕೊಡ್ತೇನೆ. ಹಾಗೇನೆ ಜೂನಿಯರ್ ಕಾಲೇಜಲ್ಲಿ ಇವತ್ತು ಏನಿದೆ ಹಳೆ ಕಟ್ಟಡಗಳು ನಮ್ಮ ಹೇಳ್ತಾರೆ ದಾವಣಗೆರೆ ಕೆಂಪರಾಜ್ ಅವರು, ಶಂಕರಪ್ಪ ಅವರು ಬಹಳ ಮುತುವರ್ಜಿ. ಈಗೆಲ್ಲ ಜೋಡಿ ಚೆನ್ನಾಗಿದೆ, ಇಬ್ಬರು ಜೋಡಿ ಚೆನ್ನಾಗಿದೆ. ಅವರು ಕೇಳ್ತಾ ಇದ್ರು, ಖಂಡಿತ ಕೂಡ ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡೋಣ, ಹೊಸ ಹೊಸದಾಗಿ ಮಾಡೋಣ. ಇದರೊಟ್ಟಿಗೆ ಬಂಗಾರಪೇಟೆಯಲ್ಲಿ ಎರಡು ವರ್ಷ ಒಳಗಾಗಿ ಒಳ್ಳೆಯ ಒಳಾಂಗಣ ಸ್ಟೇಡಿಯಂ ಅನ್ನು ಮಾಡ್ತೇನೆ.
ಇದೆಲ್ಲ ಅಭಿವೃದ್ಧಿ ಒಂದ್ ಕಡೆ ಆದ್ರೆ ಕೆಲಸ ಕೊಡ್ಬೇಕಲ್ವಾ? ಅವ್ರಿಗೆ ಏನ್ ಮಾಡ್ತಾ ಇದ್ದೀನಿ ಇವತ್ತು? ದಾಸರೊಸಳ್ಳಿ ಬಳಿ, ಬಿ ಎಂ ಎಲ್ ಬಳಿ ಒಂದು ದೊಡ್ಡ ಒಲಗಮಾದಿಗೆ ಹೊಂದಿಕೊಂಡಂತೆ ಏಳುನೂರು ಎಕರೆಯಲ್ಲಿ ಇವತ್ತು ಇಂಡಸ್ಟ್ರಿ ಏರಿಯಾ ಮಾಡ್ತಾ ಇದ್ದೀವಿ. It's already approved. ಇದರೊಟ್ಟಿಗೆ ದಾಸರಹೊಸಳ್ಳಿ ಹೊಂದಿಕೊಂಡಂತೆ ಈ ಮುನ್ನೂರು ಎಕರೆಯಲ್ಲಿ ಟೌನ್ಶಿಪ್ ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಒಳ್ಳೆ ಒಳ್ಳೆ ರಸ್ತೆಗಳಾಗ್ತವೆ, ಒಳ್ಳೆ ಜನ ಬರ್ತಾರೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಇಂಡಸ್ಟ್ರಿ ಆದ್ರೆ ಸುಮಾರು ಕೆ ಜಿ ಎಫ್ ಬಂಗಾರಪೇಟೆ ಭಾಗದ ಇಪ್ಪತ್ತೈದು ಸಾವಿರ ಜನಕ್ಕೆ ಕೆಲಸ ಸಿಗುತ್ತೆ. ಇದು ನನ್ನ ಕರ್ತವ್ಯ, ನನ್ನ ಸಹೋದರಿ ಕೆ ಜಿ ಎಫ್ ಶಾಸಕಿ ರೂಪಕಲಾ ಅವರ ಕರ್ತವ್ಯ. ನಾವಿಬ್ಬರು ಒಟ್ಟುಗೂಡಿ ಇವತ್ತು ಈ ಶಪಥ ಕೈಗೊಂಡು ಇವತ್ತು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಬಂಗಾರಪೇಟೆಯಿಂದ ಕೋಲಾರ, ನನ್ನ ಸಹೋದರಿ ಹೇಳ್ತಾ ಇದ್ಲು, ಅಣ್ಣ ರಸ್ತೆ ಚೆನ್ನಾಗಿ ಮಾಡಿದ್ಯಾ ಅಂತ. ಅದು ಹಿಂದೆ ಆಗೋಯ್ತಮ್ಮ, ಈಗ ಡಬಲ್ ರಸ್ತೆಯನ್ನ ಮಾಡ್ತೇನೆ. ಎಲ್ಲ ಅನ್ಕೊಂಡು ಹೆಸರು ರೀಲ್ ಬಿಡ್ತಾ ಇದ್ದಾನ ಅಂತ. ರೀಲ್ ಬಿಡಲ್ಲ, ಆ ರೈಲ್ ಬಿಡ್ತೀನಿ ಅಷ್ಟೇ. ಆದ್ರೆ ಇದು ರೀಲು ಎರಡು ಅಲ್ಲ, ಇದು ಸತ್ಯ ಅಲ್ಲ ಮಕ್ಕಳ? ನಾನು ಸುಳ್ಳು ಹೇಳ್ತೀನಾ? ನನ್ನ ಮಕ್ಕಳು ಬಹಳ ಗ್ಯಾರಂಟಿ, ವೆರಿ ಗುಡ್. ನಮ್ಮ ಮಕ್ಕಳು ವೆರಿ ಗುಡ್. ಹಾಗಾಗಿ ಹೇಳ್ತೇನೆ, ಬಂಗಾರಪೇಟೆಯಿಂದ ಕೆ ಜಿ ಎಫ್ ತನಕ, ಟೌನ್ಶಿಪ್ ತನಕ, ಇಂಡಸ್ಟ್ರಿ ಏರಿಯಾವರೆಗೂ ಡಬಲ್ ರಸ್ತೆಯನ್ನು ಮಾಡಿ ಬಂಗಾರಪೇಟೆ ನಗರವನ್ನ ಪ್ರಮುಖ ಒಂದು ಪ್ರಮುಖ ವಾಣಿಜ್ಯ ನಗರವನ್ನಾಗಿ ಮಾಡ್ತೇನೆ. ಇದು ಎಸ್ ಎನ್ ಶಪಥ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಅಧಿಕಾರ ಹೋಗುತ್ತೆ ಬರುತ್ತೆ, ಮಾಡಿದ ಕೆಲಸ ಶಾಶ್ವತ. ಪ್ರಮುಖ ಗುರಿ. ಆದ್ದರಿಂದ ನೀವೇನೇ ಟೀಕೆ ಮಾಡ್ಕೊಳ್ಳಿ, ನಾನು ಯಾವುದಕ್ಕೂ don't care ಅಲ್ವಾ? ಹೌದಲ್ಲ? ಅದಕ್ಕೆ ಬಸವಣ್ಣ ಹೇಳಿದ್ನೇ ಹೇಳಿದ್ರು, ನಿಂದಕರಿರಬೇಕು ಹಂದಿಗಳಂತೆ. ಯಾರು ನಿಂದನೆ ಮಾಡಿಲ್ಲ ಅಂದ್ರೆ ನಾವು ಸರಿದಾರಿಗೆ ಬರೋದಿಲ್ಲ, ಬರ್ತೀವಾ? ಅದಕ್ಕೆ ನಿಂದಕರಿರಬೇಕು ಹಂದಿಗಳಂತೆ. ಅವ್ರು ನಿಂದನೆ ಮಾಡ್ತಾ ಇರ್ಬೇಕು, ನಾವು ಸರಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನೀವು ಬೈತಾ ಇರ್ಬೇಕು, ನಾವು ಸರಿ ಮಾಡ್ಕೊಳ್ತಾ ಇರ್ಬೇಕು. ಅದಪ್ಪ ಅದಕ್ಕೆ ಟೋಳಿ ಕೊಟ್ಟಿದ್ದೀನಿ, ಬೈತಾರೆ, ಒರ್ಸ್ಕೊಂಡು ಹೋಗ್ತಾ ಇರ್ತೀನಿ. ಪೋ ಪೋಡ ಪೋಗ್ಬಿಟ್ಟು ಪೋಡ ಅಂತ.
ಅಲ್ವಾ? ಹೌದಲ್ಲ? ಅವ್ರು ಬೈದ್ಕೊಂಡ್ರೆ ನನಗೇನು ಆಗಲ್ಲ, ಅವ್ರುಗಳೇ ವೇಸ್ಟ್ ಆಗೋದು, ಹೋಗ್ಲಿ ಹಾಕೊಂಡು ಹೋಗ್ಲಿ ಅಂತ ಹೇಳ್ತಾ ಸಮಯ ಆಗಿದೆ. ಜೊತೆಗೆ ರಾಮರ ದೇವಸ್ಥಾನ ಇವತ್ತು ಕೆಲಸ ಇವತ್ತು ನಾಳೆಯಿಂದ ಪ್ರಾರಂಭ ಆಗುತ್ತೆ. ಅದು ಕೂಡ ಹಾಗೇನೆ, ಯಾರು ಏನೇ ನೀವು ಮಾತಾಡ್ಕೊಳ್ಳಿ, ಹಣ ಮಂಜೂರಾಗಿದೆ, ಪ್ಲಾನ್ ಅಪ್ರೂವಲ್ ಆಯ್ತು, ಟೆಂಡರ್ ಆಯ್ತು, ಅದಕ್ಕೆ ರವಿನೇ ಸಾಕ್ಷಿ. ರವಿಯನ್ನ ಮಾಡಿಲ್ಲ ಅಂದ್ರೆ ಅದು ಅಡ್ಡಕ್ಕೆ ಮಕ್ಕಳು ನನಗೆ ಗೊತ್ತಿರ್ತದೆ. ಇದೆ ಕಾರ್ಯಕ್ರಮ ಇವತ್ತಲ್ಲಿ ಪ್ರಾರಂಭವಾಗಿದೆ. ಅದನ್ನು ಕೂಡ ಖಂಡಿತವಾಗಿ ಕೂಡ ರಾಮ ದೇವಾಲಯದ ಕಾಂಪ್ಲೆಕ್ಸ್ ಅನ್ನು ಕೂಡ ಮುಗಿಸ್ಕೊಡ್ತೇನೆ. ನಾನು ಹೇಳಿರ್ತಕ್ಕಂಥ ಯಾವ ಕೆಲಸ ಪೆಂಡಿಂಗ್ ಇಡೋದಿಲ್ಲ. ಒಂದು ವೇಳೆ ಪೆಂಡಿಂಗ್ ಇಟ್ಟರೆ ನಾನು ಮುಂದಿನ ಚುನಾವಣೆಗೆ ನಿಮ್ಮ ಹತ್ರ ವೋಟ್ ಕೇಳಕ್ ಬರಲ್ಲ. ಹಂಗಾಗಿ ಇವತ್ತು ಜೊತೆಗೆ ಹಾಸ್ಪಿಟ್ಲಲ್ಲಿ ಒಂದು ಹೊಸದಾಗಿ ಒಂದು ಬಿಲ್ಡಿಂಗ್ ಅನ್ನು ಇವತ್ತು ಕಟ್ಟಿದ ಉದ್ಘಾಟನೆ ಮಾಡಿದ್ದೀವಿ. ಹೊಸ ಒಂದು ಲ್ಯಾಬ್ ಮಾಡಲಿಕ್ಕೆ ಐವತ್ತು ಲಕ್ಷ ರೂಪಾಯಿದಲ್ಲಿ ಇವತ್ತು ಅದನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ. ಇವಾಗ ಒಟ್ಟಿಗೆ ಆ ಇವತ್ತೊಟ್ಟಿಗೆ ಈ ಭಾಗದ ಅನುಕೂಲ ಆಗಲಿ ಅಂತೇಳಿ ಸರ್ಕಾರದ ಹೊಸ ಯೋಜನೆ ನಮ್ಮ ಕ್ಲಿನಿಕ್, ನಮ್ಮ ಕ್ಲಿನಿಕ್ ಅನ್ನ ಇವತ್ತು ನಮ್ಮಲ್ಲಿ ಬಾಡಿ ಕೂಡ ಅವಕಾಶ ಇಲ್ಲ, ಸರ್ಕಾರಿ ಕಾರ್ಡ ಸಿಗ್ಲಿಲ್ಲ. ನಮ್ಮ ದೇಶಿಹಳ್ಳಿಯ ಮುಖಂಡರಾಗಿದ್ದ ವೆಂಕಟರಾಮಣ್ಣವರು ಒಂದು ಕ್ಲಿನಿಕ್ ಅನ್ನ ಮಗಳಿಗೋಸ್ಕರ ಮಾಡಿದ್ರು. ನಾನು ಮನವಿ ಮಾಡಿದೆ, ವೆಂಕಟರಾಮಣ್ಣ ಜೋಬ್ ಕಾಲಿಲ್ಲಪ್ಪ, ಈ ಜೋಬು ಕಾಲಿ ಈ ಜೋಬು ಕಾಲಿ, ಬಾಡಿಗೆ ಶಕ್ತಿ ಇಲ್ಲ, ನಿನ್ನ ಬಿಲ್ಡಿಂಗ್ ಬಿಟ್ಕೊಟ್ರೆ ನಾವು ನಿನ್ನ ಹೆಸರಿನಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಮಾಡಿ ಈ ಭಾಗದ ಎಲ್ಲರೂ ಕೂಡ ಫ್ರೀಯಾಗಿ ಮೆಡಿಸನ್ ಕೊಡ್ತೇವೆ ಅಂತ ಮನವಿ ಮಾಡಿದೆ. ದೇಶದಲ್ಲಿ ವೆಂಕಟರಾಮಣ್ಣವರು ಇವತ್ತ ಕನ್ನಡವನ್ನು ಬಿಟ್ಕೊಟ್ರು. ಇವತ್ತಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಇನ್ಮೇಲೆ ಬೆಳಗ್ಗೆ ಸಂಜೆ ತನಕ ಆ ಕಡೆದ ಕಾಮಸದಿಂದ ಬರ್ತಕ್ಕಂಥವ್ರು ಎಲ್ಲ ಅಲ್ಲೇ ತೋರಿಸ್ಕೋಬಾರ್ದು. ಜೊತೆಗೆ ವೆಂಕಟರಾಮಣ್ಣವ್ರ ಮಗಳು ಕೂಡ ಡಾಕ್ಟರ್, ವೆಂಕಟರಾಮಣ್ಣ ಅವರು ಕೂಡ, ವೆಂಕಟರಮಣ ಇದ್ದಾರಾ? ವೆಂಕಟರಮಣ ಮಗಳು ಕೂಡ Nagajyothi, Nagajyothi M B B S ಅವರು ಕೂಡ ಅಲ್ಲೇ ಡಾಕ್ಟರ್ ಆಗಿ ಮನೆ ಪಕ್ಕದಲ್ಲೇ ಇದ್ದು ಸರ್ಕಾರಿ ಡಾಕ್ಟರ್ ಆಗಿ ನಿಮ್ಮೆಲ್ಲರ ಸೇವೆಯನ್ನ ನಮ್ಮ ಕ್ಲಿನಿಕಲ್ಲಿ ಮಾಡ್ತಾರೆ, ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಗಳನ್ನ ಕರೆಕ್ಟ್ ಗುಣಮಟ್ಟದಿಂದ ಮಾಡಬೇಕು ಅಂತ ಮನವಿ ಮಾಡಿದ್ದೇನೆ. ಎಲ್ಲ ಕೌನ್ಸಿಲರ್ಸ್ ನಿಂತ್ಕೊಂಡು ನಿಮ್ಮ ವಾರ್ಡ್ಗಳಲ್ಲಿ.